ಯಾಕಂದರೆ ಇವತ್ತು ಉಡುಪಿ, ನಾಳೆ ಧರ್ಮಸ್ಥಳ, ನಾಳೆ ನಮ್ಮ ಮನೆ, ಹೀಗೆ ಅದು ಮುಂದುವರಿತಾ ಹೋಗ್ತದೆ ದಾಳಿ. ಯಾಕಂದರೆ ಇದರ ಹಿಂದೆ ನಾನು ಸ್ಪಷ್ಟವಾಗಿ ಅಧ್ಯಯನ ಮಾಡಿದಾಗ ತಿಳಿದುಕೊಂಡು ಬಂದದ್ದೇನು ಹೇಳಿದರೆ, ಎಲ್ಲ ಅಲ್ಲ ಏನು ಎಲ್ಲ ಕಮ್ಯುನಿಸ್ಟು ಏನು ಮನಸ್ಸಿನ ಸಿ ಎಮ್ನ ಅದೊಂದು ಟಿಪ್ಪು ಪ್ರೀತಿಯ ಪಾತ್ರದ ಅಂತ ಸಲಹಾ ಮಂಡಳಿಯ ಒಂದು ವರ್ಗ, ಇದಕ್ಕೆಲ್ಲ ಸ್ಕೆಚ್ ಪ್ಲ್ಯಾನ್ ಎಲ್ಲ ಹಾಕ್ತಾ ಇದ್ರಂಥದ್ದು. ಎಲ್ಲಿ ಹೇಗೆ ಹೊಡಿಬೇಕು, ಯಾರನ್ನು ಹೊಡಿಬೇಕು, ಅವರ ಕಥೆಯಲ್ಲಿ ಪ್ರತಿಯೊಂದು. ನಮ್ಮ ಕಾಂತಾರ ಫಿಲ್ಮ್ ಮಾಡಿದಾಗ ಅವರು ಎರಡು ವರ್ಷ ಮುಂಚೆ ಕತೆ ಸ್ಕ್ರಿಪ್ಟು ಯಾವಾಗ ಎದ್ದಿ ಯಾವಾಗ ಶೂಟ್ ಆಗಬೇಕು, ಯಾವಾಗ ಯಾವ ಕತೆ ಕ್ಲೈಮ್ಯಾಕ್ಸ್ ತೆಗಿಬೇಕು ಅಂತ ಒಂದು ವರ್ಷ ಮೊದಲೇ ಅವ್ರು ರೆಡಿ ಮಾಡಿರ್ತಾರಂತೆ. ಈ ಬುರುಡೆ ಪ್ರಕರಣ ಆಗೋ ಮುಂಚೆ ಇದು ರಿಹರ್ಸಲ್ ಆಗಿ ಇದು ನೆಕ್ಸ್ಟ್ ಎಷ್ಟು ಇದರಲ್ಲಿ ಎಪಿಸೋಡ್ಗಳು ಬರಬೇಕು, ಯಾರೆಲ್ಲ ದಂತಕಥೆಗಳು ಬರಬೇಕು ಎಂಬುದನ್ನು ಇದಾದ ಮೇಲೆ ಏನು ಫೈನಲ್ ಇದರಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಯಾರೆಲ್ಲ ಬಂದು ಈ ಧರ್ಮಸ್ಥಳದ ಮೇಲೆ ದಾಳಿ ಮಾಡಬೇಕು ಅನ್ನೋದೆಲ್ಲ ಸ್ಕೆಚ್ ರೆಡಿ ಆಗಿತ್ತು, ಗಿಳಿಯಾರಿಗೆ ಗೊತ್ತಿದೆ. ಆದರೆ ಏನು ಮಾಡೋದು, ಕೆಲವೊಮ್ಮೆ ಆಟ ಚೆನ್ನಾಗಿಲ್ದಿದ್ರೆ ಲಾಸ್ಟಿಗೆ ದೊಡ್ಡ ವೇಷ ಬರುವಾಗ ಜನವೇ ಇರುವುದಿಲ್ಲ. ಈಗ ಹಾಗೆ ಆಯಿತು, ಅವರಿಗೆ ಈಗ ಡಿಮಾಂಡೇ ಇಲ್ಲ. ಈಗ ದೊಡ್ಡ ವೇಷ ಇವತ್ತು ಏನೋ ನಿನ್ನೆ ಏನೋ ಬಂದಿದೆ, ಮಹಿಷಾಸುರ ಪ್ರವೇಶ ಆಗಿದೆ ನಮ್ಮ ಭಾಷೆಯಲ್ಲಿ, ಮಹಿಷಾಸುರ ಬ ಪ್ರವೇಶ ಆಗಿದೆ. ಆದರೆ ಅವು ಆ ಮಹಿಷಾಸುರಂದು ಈಗ ದೇವರು ದೇವಿ ವಧೆಯನ್ನು ಮಾಡುವಂಥ ಕಾಲ ಖಂಡಿತ ಕಾಣ್ತಾ ಇದೆ. ನಮಗೆ ಮಹಿಷಾಸುರ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಈ ರಕ್ಕಸರು ಎಲ್ಲ ಬೇಗ ಒಗ್ಗಟ್ಟಾಗೋದು ಜಾಸ್ತಿ. ಯಾಕೆ ಹೇಳಿದ್ರೆ ಅವ್ರಿಗೆ ಪೆಟ್ಟು ತಿಂದಿರ್ತಾರೆ ದೇವತೆಗಳಿಂದ. ಹಾಗೆ ಮಹಿಷಾಸುರನ ಯಕ್ಷಗಾನ ನೋಡುವಾಗ ಒಬ್ಬೊಬ್ಬರು ರಕ್ಕಸರು ನಾನಾ ವೇಷ ಹಾಕ್ಕೊಂಡು ಬರ್ತಾರೆ, ನಾನಿದ್ದೇನೆ ನಾನಿದ್ದೇನೆ ದೇವಸ್ಥಾನಕ್ಕೆ, ಸಾರಿ ದೇವ ಇಲ್ಲಿಗೆ ದಾಳಿ ಮಾಡುವ ದೇವಲೋಕಕ್ಕೆ ಅಂತ, ಇಲ್ಲಿ ದೇವಸ್ಥಾನಕ್ಕೆ ಅಷ್ಟೇ. ಅವು ದಾಳಿ ಮಾಡುವಾಗ ಈಗ ನನಗನ್ಸುದು, ಈಗಿನ ಕಾಲದಲ್ಲಿ ಯಾರಪ್ಪ ಆ ರಾಕ್ಷಸರು? ಸಮೀರ ದೊಡ್ಡ ರಾಕ್ಷಸ ಒಬ್ಬ ಬಂದ ಇಲ್ಲಿ ಸೇರ್ಕೊಂಡ. ಏನು ಕ ನಾನು ಯಾಕೆ ನನಗೆ ನಾನು ಯಾರನ್ನು ವೈಯಕ್ತಿಕವಾಗಿ ಟೀಕೆ ಮಾಡಲಿಕ್ಕೆ ದೇವರಾಣೆ ಇಷ್ಟ ಇಲ್ಲ, ಆದರೆ ಅವು ಅಷ್ಟು ಸಮಾಜವನ್ನು ಅಷ್ಟು ಫೇಕ್ ಒಳ್ಳೆಯ ಮನಸ್ಸುಗಳನ್ನು ಹಾಳು ಮಾಡಿಬಿಟ್ಟಿದ್ದಾನೆ. ಸುಳ್ಳು ಸುಳ್ಳು ನರೇಶನ್. ಅನನ್ಯ ಭಟ್ ಹೇಳುವಾಗಲಂತೂ ಈಗ ಮತ್ತೊಂದು ಸರಿ ಆವಾಗ ಸ್ವಲ್ಪ ಡೌಟ್ ಇತ್ತು, ಈಗ ನೋಡುವಾಗಂತೂ ಅಯ್ಯೋ ಹಸಿ ಹಸಿ ಸುಳ್ಳ ನೀನು ಅಂತ ನನಗನಿಸ್ತಾ ಇದೆ. ಅಷ್ಟು ಫೇಕ್ ನರೇಟಿವ್ಗಳಿಂದ ಎಷ್ಟು ಒಳ್ಳೆಯ ಮನಸ್ಸುಗಳನ್ನು ಹಾಳು ಮಾಡಿದ್ದಾನೆ ಹೇಳಿದರೆ ಅವನನ್ನು ರಾಕ್ಷಸ ಇಲ್ಲ, ಅದಕ್ಕಿಂತ ಕೆಟ್ಟ ಶಬ್ದ ಯಾವುದಾದ್ರೂ ಹೇಳ್ಬೋದು, ಅದನ್ನು ನೀವು ಬಳಸ್ಕೊಳ್ಳಿ, ಯಾರಾದರೂ ಬಳಸ್ಕೊಳ್ಳೋರು. ನನಗೆ ಅಂದರೆ ಅಂತಹ ಒಂದು ಕೆಟ್ಟ ವಿಡಿಯೋಗಳನ್ನು ಮಾಡಿದಂಥ ಅವರೆಲ್ಲ ಒಟ್ಟು ಅಷ್ಟೊತ್ತಿಗೆ ಇನ್ನೊಬ್ಬ ಯಾರೋ ಒಬ್ಬ ಬರ್ತಾನೆ ತೆಲುಗಿನಲ್ಲಿ ನೆಕ್ ರಾಚುಡ ರಾಡಡ ಅಂತ ನನಗೆ ಬರಲ್ಲ ಅದು. ಅಲ್ಲಿ ತೆಲುಗಿನಲ್ಲಿ ಅಷ್ಟು ಕೂಡ ಅಸ್ಥಿ ಪಂಜರಗಳು, ಫೇಕ್ ನರೇಟಿವ್ಗಳು ಮೀಡಿಯಾಗಳಲ್ಲಿ. ಇನ್ನೊಬ್ಬ ಯಾರೋ ಬರ್ತಾನೆ ಯೂಟ್ಯೂಬರ್, ಮತ್ತು ಅವ್ರದ್ದು ನೋಡಿ ನೆಟ್ವರ್ಕ್ ಇದೆ ಇಡೀ ನ್ಯಾಷನಲ್ ಎಲ್ಲ ಕಡೆ ಅವರು ಹೇಳಿದ್ದೇ ಆಟ. ಕೆಟ್ಟವರು ಬೇಗ ಒಗ್ಗಟ್ಟಾಗ್ತಾರೆ ಅಂತ ಹೇಳೋದಕ್ಕೆ ಅದೊಂದು ಉದಾಹರಣೆ. ನಾವೆಲ್ಲ ಒಗ್ಗಟ್ಟಾಗಲಿಕ್ಕೆ ಬಂದು ಕೂತಿದ್ದೇವೆ, ಬಂದು ಇವ್ರ ಹತ್ರ ನೀವೇ ಅಲ್ವಾ ವಿಡಿಯೋದಲ್ಲಿ ನೋಡಿದ್ದು, ಫೇಸ್ಬುಕ್ಕಲ್ಲಿ ಅಂತ ಮಾತಾಡ್ಕೊಂಡು ನಾವು ಪರಿಚಯ ಮಾಡ್ಕೊಳ್ತಾ ಇದ್ದೇವೆ. ಅಲ್ಲ ಹೇಳಿದ್ದು, ಈಗ ಎಮ್ ಸಿ ಮಾಡೋರು ಯಾರು ಅಂತ ಹೇಳಿದ್ರೆ ಗೊತ್ತಿಲ್ಲ ಮಾರ್ರೆ. ಅಂದರೆ ನಾವು ಈಗ ಒಗ್ಗಟ್ಟಾಗ್ತಾ ಇದ್ದೇವೆ, ಒಳ್ಳೆಯವರು ನಿಧಾನಕ್ಕೆ ಒಗ್ಗಟ್ಟಾಗೋದು, ಅವರು ಬೇಗ ಒಗ್ಗಟ್ಟಾಗ್ತಾರೆ. ಯಾಕಂದ್ರೆ ಮೋಟಿವ್ ಇದೆ, ಹಾಳು ಮಾಡಬೇಕು, ನಾವು ಅದನ್ನು ತಿನ್ನಬೇಕು ಅಂತ. ನಮಗೇನಿಲ್ಲ, ನಮಗೆ ಒಳ್ಳೇದಾದರೆ ಒಳ್ಳೆಯದು, ನನಗೂ ಆದರೆ ಒಳ್ಳೆಯದು ಅಂತ ಅಷ್ಟೇ, ಇಡೀ ಲೋಕಕ್ಕೆ ಒಳ್ಳೇದಾದರೆ ಒಳ್ಳೇದೆನ್ನುವಂಥ ಮನೋಭಾವದಿಂದ ನಾವು ಬರೋದ್ರಿಂದ ನಮಗೆ ಸ್ವಾರ್ಥಗಳು ಕಮ್ಮಿ ಇರೋದ್ರಿಂದ ನಾವಿಲ್ಲಿ ಒಗ್ಗಟ್ಟಾಗಿದ್ದು. ಇಷ್ಟು ಇಷ್ಟು ಇಲ್ಲೆಲ್ಲ ಸ್ಟೇಜಲ್ಲಿ ಬಂದು ಕೂತು ಭಾಷಣ ಮಾಡೋರು ಯಾರಿಲ್ಲ, ಅಂದರೆ ಭಾಷಣ ಮಾಡಲಿಕ್ಕೆ ಗೊತ್ತಿದ್ದವರು ಯಾರಿಲ್ಲ. ಭಾಷಣದಿಂದ ಒಳ್ಳೆ ಇನ್ಸ್ಪೈರ್ ಆಗಿ ಎಷ್ಟೋ ಜನ ಒಳ್ಳೆಯವರಾಗಿದ್ದು ನಾವು ನೋಡಿದರೆ ಎದುರುಗಡೆ ಕೂತವರಿದ್ದಾರೆ ಮಹನೀಯರುಗಳು. ಅದು ನಮಗೆ ಯಾರು ಮಾತಾಡಲಿಕ್ಕೆ ಬರುವುದಿಲ್ಲ. ಇವತ್ತು ಅನಿವಾರ್ಯವಾಗಿ ನೆನಪು ಮಾಡಿಕೊಂಡು ಮಾತಾಡ್ತಾ ಇದ್ದೆ. ನನಗೆ ಕೊಟ್ಟ ವಿಷಯ ಬೇರೆ, ನಾನು ಮಾತಾಡಿದ್ದು ಬೇರೆ. ಆದರೆ ನರೇಟಿವ್ ಮಾತ್ರ ಹೌದು. ಯಾಕಂದ್ರೆ ನಾನು ಭಾಷಣಕಾರ ಅಲ್ಲ. ನನಗೆ ಆದ ನೋವುಗಳು, ಈ ಏನು ಇಲ್ಲಿ ಆದಂಥ ಸಮಸ್ಯೆಗಳು ಯಾಕೆ ಹೇಳಿದರೆ, ಸುಪ್ರೀಂ ಕೋ ಹೈಕೋರ್ಟ್ನಲ್ಲಿ ಒಂದು ವಿಷಯ ಹೇಳ್ತದೆ, ನಾವು ಯಾವುದ್ರಲ್ಲಿ ತಪ್ಪಿದ್ದೇವೆ ಅಂತ ನರೇಟ್ ಮಾಡಲಿಕ್ಕೆ, ಅಥವಾ ನಾವು ಯಾವುದರಲ್ಲಿ ತಪ್ಪಿದ್ದೇವೆ ಹೇಳಿದರೆ, ಸಂತೋಷ್ ರಾವ್ ಅವ ಅತ್ಯಾಚಾರಿ ಎನ್ನುವುದಕ್ಕೆ ಬೇಕಾದಷ್ಟು ದಾಖಲೆಗಳಿವೆ. ಸಿ ಬಿ ಐ ಕೋರ್ಟ್ ಮೊನ್ನೆ ಒಂದು ಹೇಳಿತ್ತು, ಯಾಕೆ ಸಿ ಬಿ ಐ ಹೇಳಿತ್ತು ಏನು ಹೇಳಿದರೆ, ಅವನ ಇದರಲ್ಲಿ ಗುಪ್ತಾಂಗದಲ್ಲಿ ಗಾಯವಾಗಿರುವುದರ ಬಗ್ಗೆ ಅವನು ಹೇಳಲಿಲ್ಲ, ಅವನ ಡಿ ಎನ್ ಎ ಪುರುವಾಗಿದೆ ಬಟ್ಟೆಯಲ್ಲಿ ತಗೊಂಡೋದದ್ದು. ಇಷ್ಟೆಲ್ಲ ದಾಖಲೆಗಳಿದ್ರು ಅದು ಏನೋ ಎರರ್ಗಳಾಗಿದೆ ಪೊಲೀಸು, ಅದು ಎಲ್ಲ ಕಡೆ ಒಂದು ಪೊಲೀಸ್ ಸ್ಟೇಷನ್ ಅಂತ ಹೇಳಿದರೆ ಎಲ್ಲ ಕಂಪ್ಲೀಟ್ ಮಾಡುವಂಥದ್ದು ಕೆಪಾಸಿಟಿ ಯಾರ ಹತ್ರ ಇರುವುದಿಲ್ಲ, ಅಷ್ಟು ಕೇಸುಗಳಿರ್ತದೆ. ಹಾಗಾಗಿ ಇದು ಇಷ್ಟೆಲ್ಲವೂ ಇವರೆಲ್ಲ ಸೇರಿಕೊಂಡು ಮಾಡಿದಂಥ ಈ ಫೇಕ್ ನರೇಟಿವ್ಗಳಿಂದಾಗಿ ಒಂದು ಹಂತದಲ್ಲಿ ಅವರಿಗೆ ಜಯ ಸಿಕ್ಕಿತು. ಯಾಕಂದರೆ ನಮ್ಮ ವೀಕ್ನೆಸ್ಗಳಿಂದಾಗಿ. ಮುಂದಿನ ದಾರಿ ಏನಾಗಬೇಕು ಹೇಳಿದರೆ ಸೌಜನ್ಯ ಪ್ರಕರಣಕ್ಕೆ ಒಂದು ಇತ್ಯರ್ಥವನ್ನು ಹಾಡುವಂಥದ್ದು. ಅದರಿಂದಾಗಿ ಎಲ್ಲ ಫೇಕ್ ನರೇಟಿವ್ಗಳು, ನಮ್ಮ ಇದು ಹೋರಾಟಗಳು ಖಂಡಿತ ಸಂಪೂರ್ಣವಾಗಿ ನಿಲ್ತದೆ. ಅದಾದಮೇಲೆ ಇಂತಹ ಒಂದು ಒಳ್ಳೆಯ ಇದು ಕ್ಯಾ ಇದು ಪಕ್ಕನೆ ಮುಗಿಯುವಂಥದ್ದಲ್ಲ, ಒಂಥರ ಕ್ಯಾನ್ಸರ್ ಇದ್ದಾಗೆ. ಕ್ಯಾನ್ಸರ್ ಅಂತೆಲ್ಲ ಹೇಳ್ಬಾರ್ದು, ಕೊರೋನಾ ಕೊರೋನಾ ಒಳ್ಳೆ ಶಬ್ದ ಯಾಕೆ ಹೇಳಿದರೆ ಅದು ಮೂರನೇ ಅಲೆ, ನಾಲ್ಕನೇ ಅಲೆ, ಐದನೇ ಅಲೆ ಅಂತ ಬರ್ತದಲ್ಲ, ಇದು ಕೂಡ ಅಷ್ಟೇ. ಒಂದನೇ ಅಲೆ ಮುಗ್ದಿತ್ತು, ಯಾವಾಗ ಒಂದನೇ ಅಲೆ ಆರಂಭದಲ್ಲಿ ಮುಗ್ದಿತ್ತು, ಎರಡನೇ ಅಲೆ ಬಂತು, ಮೂರನೇ ಅಲೆ ಬಂತು, ಇನ್ನೂ ಬರ್ತಾ ಇದೆ, ನಾವು ಕಾಯಬೇಕು. ಆಮೇಲೆ ಅದನ್ನು ನೆಗ್ಲೆಕ್ಟ್ ಮಾಡಬೇಕು. ಜನ ಈಗ ನೋಡಿ ಕೊರೋನಾ ಅಂದರೆ ಯಾರು ಹೆದರುವುದಿಲ್ಲ. ಇನ್ನು ಮುಂದೊಂದಿನ ಕೂಡ ಈ ಸೌಜನ್ಯ, ಸಾರಿ ಸಾರಿ ನಾನು ತಪ್ಪಿ ಸೌಜನ್ಯ ಹೋರಾಟ ಅಂತ ಹೇಳ್ತೇನೆ, ಸಂತೋಷ್ ರಾವ್ ಪರ ಹೋರಾಟಗಾರರು ಫೇಕ್ ನರೇಟಿವ್ಸ್ಗಳು ನಮ್ಮ ತಲೆಯಲ್ಲಿ ಹೇಗೆ ತುಂಬಿದ್ದಾರೆ ಅಂತ ಹೇಳಿದರೆ, ಅವರು ಬಳಸುವ ಕೆಡ್ಡ ಹೇಗಿರ್ತದೆ ಹೇಳಿದರೆ, ಯಾರೋ ಒಬ್ರು ಸಮೀರ್ ಬಂದರೆ, ಏ ನೀನು ಮುಸ್ಲಿಮರಲ್ಲಿ ಆಗಿದ್ದಂಥ ಅತ್ಯಾಚಾರಗಳನ್ನು ಹೇಳು ಅಂತ ಹೇಳಿದ ತಕ್ಷಣ ನಾವು ಅಲ್ಲಿ ಗುಂಡಿಗೆ ಬಿದ್ದಾಯ್ತು. ಅಂದರೆ ಈ ಅತ್ಯಾಚಾರವನ್ನು ನಾವು ಒಪ್ಕೊಂಡಿದ್ದೇವೆ, ನೀವು ಹೋಗಿ ಮುಸ್ಲಿಮರಲ್ಲಿ ಹೇಳು, ನಾವು ಹಿಂದೂಗಳದ್ದು ಹೇಳ್ತೇವೆ ಅಂತಲ್ಲ. ಅಲ್ಲ, ಮುಸ್ಲಿಮರಲ್ಲಿದ್ದು ಹೇಳುವುದಲ್ಲ, ಎಲ್ಲ ಅತ್ಯಾಚಾರಗಳನ್ನು ನಾವು ವಿರೋಧಿಸಬೇಕು. ಯಾವುದೇ ಅತ್ಯಾಚಾರ, ಹೆಣ್ಣಿನ ಮೇಲಾಗುವಂಥ ಅತ್ಯಾಚಾರ ಖಂಡನೀಯ, ಅದನ್ನು ನಾವು ವಿರೋಧಿಸಬೇಕು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.